ಎಲ್ಲರಿಗೂ ನಮಸ್ಕಾರ. Welcome back to the channel Right Now Karunadu. ಸ್ನೇಹಿತರೆ, ಚಿಕ್ಕಬಳ್ಳಾಪುರವು ಯಾವಾಗ ಸ್ಥಾಪನೆ ಆಯಿತು? ಈ ಚಿಕ್ಕಬಳ್ಳಾಪುರವನ್ನು ಸ್ಥಾಪನೆ ಮಾಡಿದಂಥ ವ್ಯಕ್ತಿಯಾದರೂ ಯಾರು? ಈ ಚಿಕ್ಕಬಳ್ಳಾಪುರದ ಕೋಟೆಯನ್ನು ನಿರ್ಮಿಸಿದಂಥ ವ್ಯಕ್ತಿಯಾದರೂ ಯಾರು? ಈ ಚಿಕ್ಕಬಳ್ಳಾಪುರದ ಜನರು ಇಷ್ಟೊಂದು ಬಲಿಷ್ಠರು ಅಂತ ಗೊತ್ತಾಗಿದ್ದಾದರೂ ಯಾವಾಗ? ಹೀಗೆ ಚಿಕ್ಕಬಳ್ಳಾಪುರದನ್ನ ಮೂಲತಃ ಹೆಸರಾದರೆ ಏನು? ಚಿಕ್ಕಬಳ್ಳಾಪುರದಲ್ಲಿ ಇರುವಂಥ ಪ್ರೇಕ್ಷಣಿಕ ಸ್ಥಳಗಳು ಯಾವುವು? ಹೀಗೆ ಇನ್ನು ಚಿಕ್ಕಬಳ್ಳಾಪುರದ ಇತಿಹಾಸವನ್ನು ತಿಳಿದುಕೊಳ್ಳೋಣ ಈ ನನ್ನ ಸ್ಪೆಷಲ್ ಅವರ್ನ ವಿಶೇಷ ಕಾರ್ಯಕ್ರಮದಲ್ಲಿ.
ಅಂದು 15ನೇ ಶತಮಾನದ 1479 ಆವತಿಯ ಮಲ್ಲಬೈರೇಗೌಡರ ಪುತ್ರ ಮರಿಗೌಡ ರಾಜನು ಬೇಟೆಯಾಡಲು ಕೋಡಿಮಂಚನಹಳ್ಳಿಯ ಕಾಡಿಗೆ ಬಂದಿರುತ್ತಾನೆ. ಬೇಟೆಯಾಡುವ ಸಂದರ್ಭದಲ್ಲಿ ಬೇಟೆಯಾಡುವ ನಾಯಿಗಳ ಮುಂದೆ ಭೀತಿ ಇಲ್ಲದ ನಿಂತಿದ್ದ ಮೊಲವನ್ನು ಕಂಡು ತುಂಬ ಆಶ್ಚರ್ಯಗೊಳ್ಳುತ್ತಾನೆ. ಆಶ್ಚರ್ಯಗೊಂಡ ನಂತರ ಈ ಮೊಲದ ಧೈರ್ಯವು ಈ ಪ್ರದೇಶದ ನಾಗರಿಕರ ಧೈರ್ಯವನ್ನು ತೋರುತ್ತದೆ. ಈ ಜನರು ಕೂಡ ಅಷ್ಟೊಂದೇ ಧೈರ್ಯವಂತರು, ಅಷ್ಟೊಂದೇ ಶಕ್ತಿವಂತರು ಎಂದು ತಿಳಿದುಕೊಂಡು ಅಲ್ಲಿಂದ ನೇರವಾಗಿ ಮರಿಗೌಡ ರಾಜನು ವಿಜಯನಗರದ ರಾಜರ ಬಳಿ ಬಂದು ಒಂದು ವಿಸ್ತಾರವಾದ ಕೋಟೆಯನ್ನು ನಿರ್ಮಿಸಲು ಅನುಮತಿ ತೆಗೆದುಕೊಳ್ಳುತ್ತಾನೆ. ಅನುಮತಿಯನ್ನು ತೆಗೆದುಕೊಂಡು ಆಗ ನಿರ್ಮಿಸಿದ ಕೋಟೆಯೇ ಈಗಿನ ನಮ್ಮ ಚಿಕ್ಕಬಳ್ಳಾಪುರ. ಇದಾದ ನಂತರ ಮೈಸೂರಿನ ರಾಜ ಬಚ್ಚೇಗೌಡರವರು ಈ ಕೋಟೆಯನ್ನು ಆಕ್ರಮಿಸುತ್ತಾರೆ. ಆದರೆ ಚಿಕ್ಕಬಳ್ಳಾಪುರದ ಜನರ ಧೈರ್ಯ ಪ್ರಯತ್ನಗಳು ಮತ್ತು ಪಕ್ಕದ ಮರಾಠರಿಂದ ಸಹಾಯ ಪಡೆದು ಮೈಸೂರು ರಾಜರಿಂದ ಹಿಂತಿರುಗಿಸಿಕೊಳ್ಳುತ್ತಾರೆ. ನಂತರ 1762ರಲ್ಲಿ ಚಿಕ್ಕಪ್ಪ ನಾಯಕನ ಆಳ್ವಿಕೆಯಲ್ಲಿ ಹೈದರಾಲಿ ಈ ನಗರವನ್ನು 3 ತಿಂಗಳ ಕಾಲ ವಶಪಡಿಸಿಕೊಳ್ಳುತ್ತಾನೆ. ತದಾದ ನಂತರ ಚಿಕ್ಕಪ್ಪ ನಾಯಕನು 5 ಲಕ್ಷ ಪಗೋಡೆಗಳನ್ನು ಪಾವತಿಸಿ ಹೈದರಾಲಿಯ ಸೈನ್ಯವನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಾನೆ. ಇದರ ನಂತರ ಗುತ್ತಿಯ ಮುರಾರಿರಾಯನ ಸಹಾಯದಿಂದ ಚಿಕ್ಕಪ್ಪ ನಾಯಕನು ತಮ್ಮ ಅಧಿಕಾರವನ್ನು ಪುನಃ ಸ್ಥಾಪಿಸಲು ಪ್ರಯತ್ನಿಸುತ್ತಾನೆ. ಆದರೆ ಹೈದರಾಲಿ ಚಿಕ್ಕಬಳ್ಳಾಪುರ ಮತ್ತು ಇತರ ಸ್ಥಳಗಳನ್ನು ಸ್ವಾಧೀನಪಡಿಸಿಕೊಂಡಿದ್ದ. ಹಾಗೆ ಚಿಕ್ಕಪ್ಪ ನಾಯಕನು ನಂದಿ ಬೆಟ್ಟದಲ್ಲಿ ಅಡಗಿಕೊಂಡಿರುತ್ತಾನೆ. ಅಡಗಿಕೊಂಡಿದ್ದ ನಂದಿ ಬೆಟ್ಟದಲ್ಲಿ ಚಿಕ್ಕಪ್ಪ ನಾಯಕನನ್ನು ಹಿಡಿದು ಬಂಧಿಸುತ್ತಾನೆ ಹೈದರಾಲಿ. ನಂತರ ಲಾರ್ಡ್ ಕಾರ್ನ್ವಾಲಿಸ್ ಮಧ್ಯಪ್ರವೇಶಿಸಿ ಚಿಕ್ಕಬಳ್ಳಾಪುರವನ್ನು ನಾರಾಯಣಗೌಡರವರಿಗೆ ಹಸ್ತಾಂತರ ಮಾಡಿಸುತ್ತಾನೆ. ಇದನ್ನೆಲ್ಲ ತಿಳಿದು ಬಂದ ಟಿಪ್ಪು ಸುಲ್ತಾನ್ ಚಿಕ್ಕಬಳ್ಳಾಪುರವನ್ನು ವಶಪಡಿಸಿಕೊಳ್ಳುತ್ತಾನೆ. 1791ರಲ್ಲಿ ಬ್ರಿಟಿಷರು ನಂದಿಯನ್ನು ಆಕ್ರಮಿಸುತ್ತಾರೆ.
ಆಕ್ರಮಿಸಿ ಈ ಪಟ್ಟಣವನ್ನು ಅಳಲು ನಾರಾಯಣಗೌಡರಿಗೆ ಬಿಟ್ಟುಕೊಟ್ಟಿರುತ್ತಾರೆ. ಇದರಿಂದ ಬ್ರಿಟಿಷರು ಮತ್ತು ಟಿಪ್ಪು ಸುಲ್ತಾನರ ನಡುವೆ ಒಂದು ದೊಡ್ಡ ಹೋರಾಟವೇ ನಡೆಯುತ್ತೆ. ಆಗ ನಾರಾಯಣಗೌಡರು ತನ್ನ ಆಡಳಿತವನ್ನು ಕಳೆದುಕೊಳ್ಳುತ್ತಾರೆ. ನಂತರ ಬ್ರಿಟಿಷರು ಮತ್ತು ಟಿಪ್ಪು ಸುಲ್ತಾನರ ನಡುವೆ ಒಂದು ದೊಡ್ಡ ಹೋರಾಟವೇ ನಡೆದು ಟಿಪ್ಪು ಸುಲ್ತಾನರನ್ನು ಸೋಲಿಸುತ್ತಾರೆ. ಈ ಯುದ್ಧದಲ್ಲಿ ಎರಡೂ ಕಡೆ ಅಪಾರವಾದ ಜೀವಹಾನಿಗೆ ಕಾರಣವಾಗಿರುತ್ತೆ. ಆದಾಗ್ಯೂ ಚಿಕ್ಕಬಳ್ಳಾಪುರದ ನಾಗರಿಕರು ಅಧೀನರಾಗಲು ನಿರಾಕರಿಸಿರುತ್ತಾರೆ. ತಮ್ಮ ಯೋಧ ಮತ್ತು ಹೆಮ್ಮೆಯಿಂದ ಈ ಚಿಕ್ಕಬಳ್ಳಾಪುರವನ್ನು ಉಳಿಸಿಕೊಳ್ಳುತ್ತಾರೆ. ನಂತರ ಚಿಕ್ಕಬಳ್ಳಾಪುರವು ಮೈಸೂರಿನ ಒಡೆಯರ್ಗಳ ಆಡಳಿತಕ್ಕೆ ಸೇರುತ್ತದೆ. ಅದಾದ ನಂತರ ಪ್ರಸ್ತುತ ಈಗಿನ ಕರ್ನಾಟಕದ ರಾಜ್ಯದೊಂದಿಗೆ ವಿಲೀನಗೊಂಡಿರುತ್ತೆ. ಚಿಕ್ಕಬಳ್ಳಾಪುರದ ಮೂಲತಃ ಹೆಸರೇನು? ಚಿಕ್ಕಬಳ್ಳಾಪುರದಲ್ಲಿ ಇರುವಂತಹ ವೈಶಿಷ್ಟ್ಯತೆಗಳಾದರೇನು? ಹೀಗೆ ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಪ್ರಸಿದ್ಧವಾಗಿರುವಂಥ ಸ್ಥಳಗಳನ್ನು ತಿಳಿದುಕೊಳ್ಳೋಣ ಮುಂದಿನ ವಿಡಿಯೋದಲ್ಲಿ.